ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನಿಮಗೊಂದು ಗುಡ್ ನ್ಯೂಸ್ ಬರ್ತಾ ಇದೆ, ಶುಭ ಸೂಚನೆ. ಸೆವೆಂತ್ ಪೇ ಕಮಿಷನ್ನಲ್ಲಿ ನಿಮಗೆ ಫಾರ್ಟಿ ಪರ್ಸೆಂಟ್ವರೆಗೂ salary hike ಆಗೋ ಸಾಧ್ಯತೆ ಇದೆ. ಅದೇ ರೀತಿ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ಸೆವೆಂತ್ pay commission ಇಂಪ್ಲಿಮೆಂಟ್ ಆಗುತ್ತೆ. ಈ ಬಗ್ಗೆ ನೌಕರ ಸಂಘದ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಧ್ಯಕ್ಷರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಹಾಗೆ ಅವರು ಮೊನ್ನೆ ಏನು ಕೇಂದ್ರ ಸರ್ಕಾರ ಆದೇಶ ಮಾಡ್ತು, ನಿನ್ನೆ ಕೇವಲ ನಾಲ್ಕು ಗಂಟೆ ಒಳಗಾಗಿ ತ್ರೀ ಪಾಯಿಂಟ್ ಸೆವೆನ್ ಫೈವ್ ತುಟ್ಟಿ ಭತ್ಯೆಯನ್ನ ನಮ್ಮ ರಾಜ್ಯದ ಆರು ಲಕ್ಷ ನೌಕರಿಗೆ ಕೊಡುವಂತ ಕಾರಣಕ್ಕಾಗಿ ಒಂದು ಅಭಿನಂದನೆಗಳನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ವಿ. ಮುಂದುವರೆದ ಭಾಗವಾಗಿ ಈ ರಾಜ್ಯದ ಎಲ್ಲ ನೌಕರಿಗೂ ಕೂಡ ಅತ್ಯಂತ ಕಾತುರದಿಂದ ನಿರೀಕ್ಷೆಯಿಂದ ಕಾಯ್ತಾ ಇರುವಂತ ಏಳನೇ ವೇತನ ಆಯೋಗದ ಸಮಿತಿಯಿಂದ ವರದಿಯನ್ನ ಪಡೆದು ಆ ವರದಿಯನ್ನ ಸಚಿವ ಸಂಪುಟದ ಮುಂದೆ ಮಂಡಿಸಿ ಅದನ್ನ ಸರ್ಕಾರಿ ಆದೇಶದ ಮೂಲಕ ಅನುಷ್ಠಾನಗೊಳಿಸುವಂತ ಒಂದು ದೊಡ್ಡ ಕಾರ್ಯ ಸರ್ಕಾರದ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಆರು ಲಕ್ಷ ನೌಕರರು, ನಿವೃತ್ತ ನೌಕರರು ನಾಲ್ಕೂವರೆ ಲಕ್ಷ ಮತ್ತೆ ಬೋರ್ಡ್ ಎಂಪ್ಲಾಯೀಸ್ ಎಲ್ಲ ಸೇರಿ ಸುಮಾರು ಹನ್ನೆರಡು ಲಕ್ಷ ನೌಕರರ ಕುಟುಂಬದ ಲಕ್ಷಾಂತರ ಕುಟುಂಬದ ಸದಸ್ಯರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದ್ವಿ. ಬಹುಶಃ ವೇತನ ಆಯೋಗದ ವರದಿನ ಸಲ್ಲಿಸಲಿಕ್ಕೆ ನಾಳೆ ಹದಿನೈದನೇ ತಾರೀಕು ಕೊನೆ ದಿನಾಂಕ ಇದೆ. ಸೊ ಅವ್ರಿಗೆ ಅಷ್ಟು ಅವಕಾಶವನ್ನ ಕೊಡದೆ ನಾಳೆ ಫೋರ್ಟೀನ್ತ್ ಇರೋದ್ರಿಂದ ಕ್ಯಾಬಿನೆಟ್ ಕೂಡ ನಾಳೆ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಆದಷ್ಟು ಇವತ್ತು ಅಥವಾ ನಾಳೆ ಒಂದು ವರದಿಯನ್ನ ಸ್ವೀಕರಿಸಿದ್ರೆ ಅದನ್ನ ಕ್ಯಾಬಿನೆಟ್ ಮುಂದೆ ಮಂಡಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕಾಗ್ತದೆ ಎನ್ನುವಂತ ವಿನಂತಿಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡ್ಕೊಂಡಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಸಕಾರಾತ್ಮಕವಾಗಿ ಹೇಳಿದ್ರು. ಅವತ್ತಿನ ಇಪ್ಪತ್ತೇಳನೇ ತಾರೀಕು ಸಮ್ಮೇಳನದ ಲಕ್ಷಾಂತರ ನೌಕರ ಎದುರುಗಡೆ ಕೂಡ ಹೇಳಿದ್ರು, ನಾವು ನಿಮ್ ಪರವಾಗಿದ್ದೇವೆ ಎನ್ನುವಂತ ಮಾತಿಗೆ ಪೂರಕವಾಗಿ ವೇತನ ಆಯೋಗದ ಜೊತೆ ಮಾತಾಡಿ ಇವತ್ತು ಅಥವಾ ನಾಳೆ ಆ ಒಂದು ವರದಿಯನ್ನು ತೆಗೆದುಕೊಂಡು ಆದಷ್ಟು ಬೇಗ ಅದನ್ನ ಶೀಘ್ರದಲ್ಲೇ ಅನುಷ್ಠಾನಗೊಳಿಸ್ತೇವೆ ಎನ್ನುವಂತ ಒಂದು ಭರವಸೆ ಮಾತುಗಳನ್ನ ನಮ್ಮ ಹೋದಂತ ನಮ್ಮ ಆಫೀಸ್ ಬೇರೆ ಡೆಲಿಗೇಷನ್ಗೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದು ಉಂಟು. ಸೊ ಈ ಕಾರಣಕ್ಕಾಗಿ ನಮ್ಗೆ ಒಂದು ಕಡೆ ಭರವಸೆ ಬಂದಿದೆ, ಎಲ್ಲ ಒಂದ್ ಕಡೆ ಬೇರೆ ಬೇರೆ ಕಾರಣಗಳಿಗೆ ವಿಳಂಬ ಆಗಿತ್ತು. ಆದ್ರೆ ಈಗ ಚುನಾವಣಾ ನೀತಿ ಸಂಹಿತೆಗಳು ಬೇರೆ ಬರ್ತದೆ, ಹದ್ನಾಲ್ಕು ಬರುತ್ತೆ, ಹದಿನೈದು ಅಂದ್ರು ಈಗ ಹದಿನೆಂಟು ಅಂತಾರೆ. ಬಟ್ ಎಷ್ಟೊತ್ತೇ ಆಗ್ಲಿ ಚುನಾವಣೆ ನೀತಿ ಸಂಹಿತೆಗೆ ಮುಂಚಿತವಾಗಿ ವೇತನ ಆಯೋಗದ ವರದಿಯನ್ನ ಪಡೆದು ಸರ್ಕಾರಿ ಆದೇಶದ ಮೂಲಕ ಅನುಷ್ಠಾನ ಆದ್ರೆ ಈ ರಾಜ್ಯದ ನೌಕರರು ಅತ್ಯಂತ ಸಂತೋಷ ಪಡ್ತಾರೆ ಎನ್ನುವಂತ ಮಾಹಿತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಕೂಡ ತಂದಿದ್ದೇನೆ. ಮತ್ತೆ ರಾಜ್ಯದ ನೌಕರ ಸಮಸ್ಯೆಗಳು, ಅವರ ತುಡಿತ, ಅವರ ಮಿಡಿತ ಎಲ್ಲ ಭಾವನೆಗಳನ್ನು ಕೂಡ ಅವ್ರ ಜೊತೆ ಹೇಳಿದಾಗ ಅವ್ರು ಅತ್ಯಂತ ನಾವು ನಿಮ್ ಜೊತೆ ಇದ್ದೇವೆ, ಬೇಗ ತರ್ಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ತೇನೆ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೆ ನಾಳೆ ನಾವು ಕೂಡ ಅತ್ಯಂತ ಕಾತುರದಿಂದ ನಿರೀಕ್ಷೆ ಮಾಡ್ತಾ ಇದ್ದೇವೆ. ವೇತನ ಆಯೋಗನು ಕೂಡ ಭಾಗಶಃ ಅವರು ಏನಾಗ್ತದೆ, ಡೀಟೇಲ್ ರಿಪೋರ್ಟ್ ಕೊಡ್ಲಿಕ್ಕೆ ಆಗ್ತದೋ ಅಥವಾ ಪಾರ್ಟ್ ರಿಪೋರ್ಟ್ ಕೊಡ್ತಾರೋ ಗೊತ್ತಿಲ್ಲ. ಸೊ ಅವರಿಗೆ ಸಂಪೂರ್ಣವಾಗಿರುವಂಥ ಅಧಿಕಾರಗಳಿದೆ. ಬಹುಶಃ ಈಗಾಗಲೇ ಹದಿಮೂರು ಹದಿನಾಲ್ಕು ತಿಂಗಳು ಆಯೋಗದ ತನ್ನ ವರದಿಯಲ್ಲಿ ಇಮಿಡಿಯೇಟ್ ಆಗಿ ಒಂದು ರಿಪೋರ್ಟ್ ಅನ್ನು ಕೊಡ್ಲಿಕ್ಕೆ ಆಗ್ತದೆ. Pay D A, H R A ಮತ್ತೆ ಫಿಕ್ಸೇಷನ್ ಬೆನಿಫಿಟ್ಗಳನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. Last six pay commission Srinivasa Murthy ಅವರು ಅದೇ ರೀತಿ ಒಂದು ಪಾರ್ಟ್ ರಿಪೋರ್ಟ್ ಅನ್ನ ಕೊಟ್ಟು ಸೆಕೆಂಡ್ ರಿಪೋರ್ಟ್ಗೆ ಇನ್ನೂ ಟೈಮ್ ತಗೊಂಡು ಕೊಟ್ಟರು. ನಮಗೇನು ಇನ್ನೂ ಎಕ್ಸ್ಟೆನ್ಷನ್ ತಗೊಂಡು ಬೇರೆ ರಿಪೋರ್ಟ್ ಕೊಡ್ಲಿಕ್ಕೆ ನಮ್ದು ಯಾವುದು ವಿರೋಧಗಳಿಲ್ಲ. ಇಮಿಡಿಯೇಟ್ ಆಗಿ ಫಿಟ್ಮೆಂಟ್ ಬೆನಿಫಿಟ್ ಸಿಗಬೇಕಾಗಿರುವಂಥ ಹಿನ್ನೆಲೆಯಲ್ಲಿ pay D A fitment H R A ಬಗ್ಗೆ ಇಮಿಡಿಯೇಟ್ ವರದಿ ಕೊಡಿ ಎನ್ನುವಂಥದ್ದನ್ನು ಕೂಡ ಕಳೆದ ಮೂರು ದಿನಗಳಿಂದ ವೇತನ ಆಯೋಗದವರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ. ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ. ಇದು ಸರ್ಕಾರ ಮತ್ತೆ ವೇತನ ಆಯೋಗದ ನಡುವೆ ಇರುವಂಥ ವಿಚಾರಗಳೀಗ. ಸೊ ನಾವು ಇಬ್ಬರ ಗಮನಕ್ಕೆ ಕೂಡ ತಂದಿದ್ದೇವೆ. ಸೊ ಅವರು ಆ ವರದಿಯನ್ನ ಕೊಡುವಂಥದ್ದು, ತೆಗೆದುಕೊಳ್ಳುವಂಥದ್ದು, ಅನುಷ್ಠಾನಗೊಳಿಸುವಂಥದ್ದು ಅವರಿಬ್ಬರ ನಡುವೆ ಇರೋದ್ರಿಂದ ನನಗೆಲ್ಲ ಒಂದು ಕಡೆ ವಿಶ್ವಾಸ ಇದೆ. ಬಹುಶಃ ನಾಳೆ ಅವ್ರ ವರದಿಯನ್ನು ಕೊಡ್ಬೋದು ಅನ್ನುವಂಥ ಎಲ್ಲ ವಿಶ್ವಾಸಗಳು ನಮ್ಮ ಮುಂದೆ ಇದೆ. ಸರ್ಕಾರ ಅದನ್ನ ನಾಡಿದ ನಂತರ ರಿಸೀವ್ ಮಾಡಿಕೊಂಡು ಅದನ್ನ ಅನುಷ್ಠಾನಗೊಳಿಸುವಂತ ವಿಶ್ವಾಸಗಳಿದೆ. ಈ ಎಲ್ಲದನ್ನು ಕೂಡ ರಾಜ್ಯದ ಎಲ್ಲ ನೌಕರರು ಕೂಡ ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟರಿ ಇರ್ಬೋದು, ಫೈನಾನ್ಸ್ ಎ ಸಿ ಎಸ್ ಇರ್ಬೋದು, ಎಲ್ಲರ ಗಮನಕ್ಕೆ ಕೂಡ ನಾವು ತಂದಿದ್ದೇವೆ. ಸೊ ಹಾಗಾಗಿ ಈ ಒಂದು ಪ್ರಯತ್ನದ ಹಾದಿಯಲ್ಲಿ ಸಂಘಟನೆ ಇದೆ ಅನ್ನುವಂಥದ್ದನ್ನು ಹೇಳಿಕ್ ಬಯಸ್ತೇನೆ. ಸರ್ಕಾರಕ್ಕೆ ಕೂಡ ನಾವು ಹೇಳಿದ್ದೇವೆ, ನೀವು ಮೇ ನಂತರ ಆದ್ರೂ ಕೂಡ ಮಾಡ್ಲೇಬೇಕಾಗ್ತದೆ. ಈಗ ಮಾಡಿದ್ರೆ ನಮ್ಮ ನೌಕರರು ಸರ್ಕಾರದ ಬಗ್ಗೆ ಗೌರವ ಹೆಚ್ಚಾಗ್ತದೆ ಎನ್ನುವಂಥ ಮಾಹಿತಿ ಕೂಡ ನಾನು ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಯಾವ್ಯಾವ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಾರೆ ಎನ್ನುವಂಥದ್ದು ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲ ಮಾಹಿತಿಗಳು ಕೂಡ ಸರ್ಕಾರದ ಗಮನದಲ್ಲಿದೆ, ಮುಖ್ಯಮಂತ್ರಿಗಳ ಗಮನದಲ್ಲಿದೆ, ವೇತನ ಆಯೋಗದ ಅಧ್ಯಕ್ಷ ಸದಸ್ಯರ ಗಮನದಲ್ಲಿದೆ, ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳ.
ನೌಕರ ಸಂಘದ ಅಧ್ಯಕ್ಷರು ಸರ್ಕಾರದ ಮೇಲೆ ಇನ್ನೂ ಹೆಚ್ಚಿನ ಒತ್ತಡವನ್ನು ತಂದು ಸರ್ಕಾರಿ ನೌಕರರಿಗೆ seventh pay commission immediate implement ಮಾಡಿಸ್ಬೇಕು, ಎನ್ ಪಿ ಎಸ್ಸನ್ನು ರದ್ದುಪಡಿಸಿ ಒ ಪಿ ಎಸ್ ಜಾರಿ ಮಾಡಿಸ್ಬೇಕು, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಜಾರಿ ಮಾಡಿ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ಎಲ್ಲ ಯೋಜನೆಗಳು ಜಾರಿ ಆಗಬೇಕು ಅಂತ ನಾನು ಮನವಿ ಮಾಡಿಕೊಳ್ತೀನಿ. ದಯವಿಟ್ಟು ಈ ಬಗ್ಗೆ ನೌಕರ ಸಂಘದವರು ಗಮನಹರಿಸಿ ಸರ್ಕಾರಿ ನೌಕರರ ಹಿತ ಕಾಪಾಡಬೇಕು ಅಂತ ಕೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.